ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Sir.
Sir, pickup ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
2013 model sir.
Owner ಎಷ್ಟಾಗಿದ್ದಾರೆ?
Owner third owner sir.
Documents running ಇದೆ ಗಾಡಿದು?
ಹಾಂ ಸರ್, ಡಾಕ್ಯುಮೆಂಟ್ ರನ್ನಿಂಗ್ ಇದೆ. ಇನ್ಶೂರೆನ್ಸ್ 4 ತಿಂಗಳು ಐತಿ ಸರ್. ಫಿಟ್ನೆಸ್ ಫ್ರೆಶ್ ಐತಿ ಸರ್. ಒಂದು ಮೊನ್ನೆ ಮಾಡ್ತೀನಿ ಸರ್, 4-5 ದಿನ ಐತಿ ಸರ್ ಮಾಡಿಸಿ.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಐತೆ ಸರ್.
ಲೋನ್ ಇದೆಯಾ?
ಹಾಂ ಸರ್.
ಪಿಕಪ್ ಅಲ್ಲಿ ಯಾವ್ದು ಗಾಡಿ?
1.3 sir.
1.3.
ಹಾಂ ಸರ್.
Tyre condition?
Tyre sir, ನಾಲ್ಕು ಸಿಲ್ ಟೈರ್ ಸರ್.
ನಾಲ್ಕು ಸೀಲ್ ಟೈರ್ ಇದಾವ?
ಹಾಂ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಸರ್, ಒಂದು 13-14 ಬರುತ್ತೆ ಸರ್.
13-14.
ಹಾಂ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಇದು?
ಹಾಂ ಸರ್, ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಗುಲ್ಬರ್ಗ ಸರ್, ಒಂದು ಪಕ್ಕ ಹಳ್ಳಿ ಐತೆ ಸರ್, ಲೋಕಲ್.
ಗುಲ್ಬರ್ಗದಿಂದ ಎಷ್ಟು ಕಿಲೋಮೀಟರ್ ಅದು?
ಒಂದು 6 ಕಿಲೋಮೀಟರ್ ಸರ್.
6 ಕಿಲೋಮೀಟರ್ ಆಗ್ತದಾ?
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ಸಿದ್ರಾ ಗಾಡಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಸರ್, ಮ್ಯೂಸಿಕ್ ಐತ್ರಿ ಸರ್. ನಾರ್ಮಲ್ ಸ್ಪೀಕರ್ ಟೈಪ್ ಐತಿ ಸರ್.
ಹ್ಮ್ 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 ಬಂಪರ್ ಹಾಕ್ಸಿದ್ರ ಮುಂದ್ಗಡೆ?
ಹಾಂ, ಬಂಪರು ಏನು ಹಾಕಿಲ್ಲ ಸರ್. ಏನು ಕಂಪ್ನಿ ಫಿಟ್ಟಿಂಗ್ ಏನೈತೆ ಸರ್, ಅದೇ ಅದ ಸರ್.
ಲೈಟಿಂಗ್ಸ್ ಎಲ್ಲ ಇದೆಯಲ್ಲ ಮುಂದ್ಗಡೆ ಲೈಟಿಂಗ್ಸ್?
ಹಾಂ, ಲೈಟಿಂಗ್ ಸಣ್ಣ ಪುಟ್ಟ ಲೈಟಿಂಗ್ ಹಾಕೀನಿ ಸರ್.
ಚೆನ್ನಾಗಿ ಆಯ್ತು.
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು 5 ಲಕ್ಷ ಹೇಳಿ ಸರ್.
5 ಲಕ್ಷನಾ?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಒಂದು ಚೂರ ಕಮ್ಮಿ ಆಯ್ತು ಸರ್, ಬಕ್ಕಳು ಕಮ್ಮಿ ಆಗಲ್ಲ, ಒಂದು 10,000 ರೂಪಾಯಿ ಕಮ್ಮಿ ಆಗುತ್ತೆ.
ಒಂದು 10,000?
ಹಾಂ ಸರ್.
4.90 ಫೈನಲ್?
ಹಾಂ ಸರ್.
2000 ಎಷ್ಟು ಮಾಡಲ್ಲ ಗಾಡಿ?
2013 ಮಾಡಲ್ ಸರ್, ಥರ್ಡ್ ಓನರು.
13 ಮಾಡಲು, ಥರ್ಡ್ ಓನರು.
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಎಲ್ಲ ರನ್ನಿಂಗ್ ಐತೆ.
ಹ್ಮ್
ಫಿಟ್ನೆಸ್ ಫ್ರೆಶ್ ಐತಿ ಸರ್, 4 ದಿನ ಐತೆ ಸರ್ ಫಿಟ್ನೆಸ್ ಮಾಡಿಸಿ.
ಹಾಂ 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 ಲೊಕೇಶನ್ ಲೊಕೇಶನ್ ಎಲ್ಲ ಅಂದ್ರೆ ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಹಾಂ, ಇನ್ಶೂರೆನ್ಸ್ ಇನ್ನೂ 4 ತಿಂಗಳು ಐತೆ ಸರ್. ಗುಲ್ಬರ್ಗ ಸರ್, ಒಂದು ಪಕ್ಕ ಹಳ್ಳಿ ಐತಿ ಸರ್, ಇಲ್ಲೇ 6 ಕಿಲೋಮೀಟ್ರ್.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ ಸರ್, ಪರವಾಗಿಲ್ಲ sir.
Thank you.
Okay, welcome.